ಹಲೋ, ನಮಸ್ಕಾರ ಎಲ್ರಿಗೂ. Welcome and welcome back to our YouTube channel. ಗೃಹ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಂದರೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಉಚಿತವಾಗಿ ಪಡ್ಕೊಳ್ಳುವಂತಹ ಒಂದು ಯೋಜನೆಯಲ್ಲಿ ಹೊಸದಾಗಿ ಎರಡು ರೂಲ್ಸ್ಗಳನ್ನ ತಗೊಬಂದಿರುವಂಥದ್ದು. ಈ ಎರಡು ರೂಲ್ಸನ್ನು ಅವ್ರೇನು ಹೇಳ್ತಿದ್ದಾರೆ ಸರ್ಕಾರದಿಂದ, ಅದನ್ನು ನಾವು ಖಂಡಿತವಾಗಿಯೂ ಪಾಲಿಸಲೇಬೇಕಾಗಿರುತ್ತೆ. ಹಾಗೇನಾದರೂ ಪಾಲಿಸಿಲ್ಲ ಅಂತ ಹೇಳಿದ್ರೆ ನಮಗೆ ಮುಂದಿನ ತಿಂಗಳಿಂದ ಅಂದರೆ ಹನ್ನೊಂದನೇ ಕಂತಿನ ಹಣದಿಂದ ನಮಗೆ ಈ ಎರಡು ಸಾವಿರ ರೂಪಾಯಿ ಹಣ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಆದೇಶವನ್ನು ಹೊರಡಿಸಲಾಗಿದೆ. ಸೊ ಏನು ರೂಲ್ಸ್ ಅದು, ಯಾವ ಥರ ಮಾಡ್ಕೊಬೇಕು, ಈ ಎಲ್ಲಿ ಹೋಗಿ ಮಾಡ್ಕೊಬೇಕು, ಯಾವ ಥರ ಚೆಕ್ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬೇಡಿ. ಸೊ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಉಚಿತ ಹಣವನ್ನು ಪಡ್ಕೊತಾ ಇದ್ದೀರಾ. ಸೊ ಹತ್ತನೇ ಕಂತಿನ ಹಣದವರೆಗೂ ಕೂಡ ಹಣ ಬಂದಿದೆ, ಆದರೆ ಹನ್ನೊಂದನೇ ಕಂತಿನ ಹಣದಿಂದ ನಮಗೆ ಹಣ ಸಿಕ್ಕಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಸರ್ಕಾರ ಗೆಲುವು ಸಾಧಿಸಿದೆ. ಆಮೇಲೆ ನಾನು ಮೊದಲೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ನಿಮಗೆ, ಮರುಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ ಸರ್ಕಾರದವರು ಅಂತ ಹೇಳ್ಬಿಟ್ಟು. ಅಂದರೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಅನ್ನಭಾಗ್ಯದ ಯೋಜನೆ ಆಗಿರ್ಬೋದು, ಯಾವುದೇ ಯೋಜನೆಗಳನ್ನು ಪಡ್ಕೊಳ್ಳೋದಕ್ಕೆ ನಮಗೆ ರೇಷನ್ ಕಾರ್ಡು ಮೇನ್ ಡಾಕ್ಯುಮೆಂಟ್ಸ್ ಆಗಿರುತ್ತೆ. So main document ration card ಅದು ಬಂದು ಬಡ ಜನರಿಗೆ, ಅಂದರೆ ಬಡ ವರ್ಗದ, ಅಂದರೆ ಕೆಳವರ್ಗದ ಜನರಿಗೇನೆ ಮತ್ತು ಮಧ್ಯಮ ವರ್ಗದ ಜನರಿಗೆ ಈ ರೇಷನ್ ಕಾರ್ಡನ್ನು, ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಕೊಟ್ಟಿರುವಂಥದ್ದು. ರೇಷನ್ ಕಾರ್ಡ್ ಇರೋರು ಅಪ್ಲಿಕೇಶನ್ ಹಾಕ್ಕೋಬೋದು ಅಂತ ಹೇಳಿದ್ರಲ್ವ. ಸೊ ಅದರಲ್ಲಿ ಸುಮಾರು ಜನ ಬಿ ಪಿ ಎಲ್ ಕಾರ್ಡನ್ನ ಯಾರೆಲ್ಲ ಹೊಂದಿದ್ದಾರೆ ನೋಡಿ, ಅವರೆಲ್ಲರೂ ಕೂಡ ನಕಲಿ ದಾಖಲಾತಿಗಳನ್ನು ಕೊಟ್ಟು ರೇಷನ್ ಕಾರ್ಡನ್ನ ಪಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಮತ್ತು ತೆರಿಗೆ ಪಾವತಿದಾರರು ಕೂಡ ಈ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಏನು ಸ್ಥಿತಿವಂತರು, ಎಲ್ಲದರಲ್ಲೂ ಕೂಡ ಆರ್ಥಿಕವಾಗಿ ಸ್ಥಿತಿವಂತರೇನೆ ಈ ರೇ ಎರಡು ಸಾವಿರ ರೂಪಾಯಿ ಉಚಿತ ಹಣವನ್ನು ಪಡ್ಕೊತಾ ಇದ್ದಾರೆ. ಸೊ ಅವರಿಗೆಲ್ಲ ರದ್ದು ಮಾಡಬೇಕು, ಕ್ಯಾನ್ಸಲ್ ಮಾಡಬೇಕು ಅನ್ನೋ ಕಾರಣಕ್ಕೆ ಮರುಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ, ವೆರಿಫಿಕೇಷನನ್ನು ನಡೆಸ್ತಾ ಇರುವಂಥದ್ದು. ಸೊ ಇದ್ರ ಬಗ್ಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಯಾರೆಲ್ಲ ನಕಲಿ ದಾಖಲಾತಿಗಳನ್ನು ಕೊಟ್ಟು ಅಪ್ಲಿಕೇಶನ್ ಹಾಕಿದಾರೋ ಅವ್ರ ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಯಾರೆಲ್ಲ ರೇಷನ್ ಕಾರ್ಡನ್ನು ಹೊಂದಿದಾರೋ ಅವರೆಲ್ಲರೂ ಕೂಡ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಬೇಕು, ಅಂದರೆ ಲಿಂಕ್ ಮಾಡಬೇಕು ಅಂತೇಳಿ ತಿಳಿಸ್ಕೊಡ್ತಿರುವಂಥದ್ದು. ಇನ್ನೂ ಸುಮಾರಷ್ಟು ಜನ ಒಂದು ರೇಷನ್ ಒಂದು ರೇಷನ್ ಒಬ್ಬರೇ ಎರಡೆರಡು ರೇಷನ್ ಕಾರ್ಡನ್ನು ಹೊಂದಿರುವಂಥದ್ದು. ಯಾವ ಥರ ಅಂತ ಹೇಳಿದ್ರೆ, ಒಂದೇ ಫ್ಯಾಮಿಲಿಯಲ್ಲಿ ಒಂದು ಈಗ ಗಂಡ ಹೆಂಡತಿ ಮಗು ಇದ್ದಾಗ ಆ ಮಗುಗೆ ಮದುವೆ ಆಗಿ ಮತ್ತು ಅವ್ರ ಗಂಡ ಹೆಂಡತಿ ಸಪ್ರೇಟ್, ಈ ಗಂಡ ಹೆಂಡತಿ ಸಪ್ರೇಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಆ ಗಂಡ ಇದರಲ್ಲೂ ಇದ್ದಾನೆ, ಅದರಲ್ಲೂ ಇದ್ದಾನೆ, ಆ ಥರ ಆಗಿ ಒಬ್ಬೊಬ್ಬರು ಎರಡೆರಡು ರೇಷನ್ ಕಾರ್ಡಲ್ಲಿ ಇರೋ ಥರ ಇದೆಯಂತೆ. ಮತ್ತು ಟ್ಯಾಕ್ಸ್ ಪೇಯರ್ಸ್ ಆಗಿದ್ರೂ ಕೂಡ ನಕಲಿ ದಾಖಲಾತಿಗಳನ್ನು ಕೊಟ್ಟು ರೇಷನ್ ಕಾರ್ಡನ್ನ ಪಡ್ಕೊಂಡಿದ್ದಾರೆ, ಬಿ ಪಿ ಎಲ್ ಕಾರ್ಡ್ ಅಂತ ಕೂಡ ಮಾಹಿತಿ ಇರುವಂಥದ್ದು. ಸೊ ಈಗಾಗಲೇ ಒಂದೂವರೆ ಲಕ್ಷ ಜನಗಳು ತೆರಿಗೆ ತಾ ತೆರಿಗೆ ಪಾವತಿದಾರರು ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಹಣವನ್ನು ಪಡ್ಕೊತಿದ್ದಾರಂತೆ. ಸೊ ಅದಕ್ಕೋಸ್ಕರ ಮರುಪರಿಶೀಲನೆಯನ್ನು ನಡೆಸ್ತಿರುವಂಥದ್ದು. ಅದಕ್ಕೋಸ್ಕರ ನೀವು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಬೇಕು. ಇದು ಮೊದಲನೇ ರೂಲ್ಸ್ ಆಗಿರುತ್ತೆ. ಸೊ ಇನ್ನೊಂದು ಬಂದು ಯಾರೆಲ್ಲ ಆಧಾರ್ ಕಾರ್ಡ್ ಹತ್ತು ವರ್ಷಗಳಾಗಿದೆಯೋ ಅವ್ರದ್ದು ಕೂಡ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಬೇಕು. ಸೊ ಈ ಎರಡೂ ವಿಷಯಗಳನ್ನು ಕೂಡ ನೀವು ತಪ್ಪದೆ ಮಾಡಬೇಕಾಗಿರುತ್ತೆ.
ಆಧಾರ್ ಕಾರ್ಡ್ಗೆ ಮತ್ತು ರೇಷನ್ ಕಾರ್ಡ್ಗೆ ಲಿಂಕ್ ಮಾಡೋದು ಹೇಗೆ ಅಂತ ನನ್ನ ಚಾನಲಲ್ಲಿ ಆಲ್ರೆಡಿ ವಿಡಿಯೋ ಇದೆ. ಸೊ ನೋಡಿ, ಚೆಕ್ ಮಾಡಿ. ಮತ್ತು ನಿಮ್ಮ ಆ ರೇಷನ್ ಕಾರ್ಡ್ ಇರುವಂತಹ ಒಬ್ರದ್ದು ಇಬ್ಬರದಲ್ಲ, ಎಷ್ಟು ಜನ ಇದ್ದಾರೆ ರೇಷನ್ ಕಾರ್ಡಲ್ಲಿ ಅಷ್ಟೂ ಜನದ್ದು ಕೂಡ ಅಲ್ಲಿ ಲಿಂಕ್ ಆಗಿರಬೇಕು ನಿಮ್ಮ ರೇಷನ್ ಕಾರ್ಡಲ್ಲಿ ನಿಮ್ಮ ಆಧಾರ್ ಕಾರ್ಡ್ಗಳು. ಆ ರೀತಿ ಚೆಕ್ ಮಾಡ್ಕೊಳ್ಳಿ. ಸಪೋಸ್ ಏನಾದರೂ ನಿಮ್ಮದು ಒಂದು ರೇಷನ್ ಕಾರ್ಡಲ್ಲಿ, ಸಾರಿ, ಎರಡು ರೇಷನ್ ಕಾರ್ಡಲ್ಲಿ ನೀವು ಒಬ್ಬರೇ ಇದ್ದಾಗ ಅದನ್ನು ಕೂಡ ನೀವು ಹೇ ಏನು ಕ್ಯಾನ್ಸಲ್ ಮಾಡಿಸ್ಬೇಕು, ರಿಮೂವ್ ಮಾಡಿಸ್ಬೇಕು ಅಂತ ನೇಮ್ಸ್ಗಳನ್ನು. ಹಾಗಿಲ್ಲ ನೀವೇನಾದರೂ ಮಾಡಿಸಿಲ್ಲ ಅಂತ ಹೇಳಿದ್ರೆ ಸರ್ಕಾರದವರೇ ಆ ಏನು ಮೇಯ್ನು ರೇಷನ್ ಕಾರ್ಡ್ ಇರುತ್ತೋ ಅದನ್ನು ಮಾತ್ರ ಇಟ್ಕೊಂಡು ಆಮೇಲೆ ಹೊಸದಾಗಿ ಮಾಡಿಸಿರೋ ರೇಷನ್ ಕಾರ್ಡನ್ನು ಅವರೇ ಕ್ಯಾನ್ಸಲ್ ಮಾಡುವಂಥದ್ದು. ಸೊ ಆ ರೀತಿ ಆದಾಗ ನಿಮಗೆ ಯಾವುದೇ ಯೋಜನೆಗಳು ಕೂಡ ಸಿಗೋದಿಲ್ಲ ಇಲ್ಲಿ ಅಂತೇಳಿ ತಿಳಿಸ್ಕೊಟ್ಟಿರುವಂಥದ್ದು. ಜನಗಳು ಈ ರೀತಿ ಕಾನೂನಿಗೆ ಮೋಸ ಮಾಡ್ಬೋದು, ಕಾನೂನಿಗೆ ನಕಲಿ ದಾಖಲೆಗಳನ್ನು ಕೊಟ್ಟು ಡಾಕ್ಯುಮೆಂಟ್ಸ್ ಕೊಟ್ಟು ಅಪ್ಲಿಕೇಶನ್ ಹಾಕ್ಕೋಬೋದು ಅನ್ನೋದಿದ್ರೆ ಅಂದರೆ ಅವೆಲ್ಲ ತಪ್ಪು ಕಲ್ಪನೆಗಳು. ಸೊ ಇಷ್ಟು ದಿನ ತಗೊಂಡ್ಬಿಟ್ಟಿದ್ರೆ ಹತ್ತು ಕಂತಿಗೂ ಹಂತ ಹತ್ತು ಕಂತಿನ ಹಣಗಳು ಕೂಡ ಸಿಕ್ಕಿದೆ. ಆದರೆ ಇವಾಗಲೂ ಕೂಡ ಅಂಥ ಜನಗಳಿಗೆ ಸಿಗೋದು ಬೇಡ. ಮರುಪರಿಶೀಲನೆಯನ್ನು ಮಾಡಿ, ನಾವು ಪರಿಶೀಲನೆ ನಡೆಸಿ, ಆ ವೆರಿಫಿಕೇಷನನ್ನು ನಡೆಸಿ ನಾವು ಅಂಥ ಕಾರ್ಡ್ಗಳನ್ನು, ಅಂಥ ಅಪ್ಲಿಕೇಶನ್ಗಳನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತೇಳಿ ತಿಳಿಸ್ಕೊಟ್ಟಿರುವಂಥದ್ದು. ಸೊ ಬೇಗ ಬೇಗ ಚೆಕ್ ಮಾಡ್ಕೊಳ್ಳಿ. ನಿಮ್ಮದೇ ಆದರೂ ಆ ರೀತಿ ಎರಡು ರೇಷನ್ ಕಾರ್ಡ್ ಇದ್ದಾಗ ಇಲ್ಲ ಟ್ಯಾಕ್ಸ್ ಪೇಯರ್ಸ್ ಆಗಿದ್ದರೆ ನೀವೇ ಹೋಗಿ ನಿಮ್ಮದು ಕ್ಯಾನ್ಸಲ್ ಮಾಡಿಸ್ಕೊಳ್ಳಿ, ಬೆಟರು. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇನ್ಫಾರ್ಮೇಷನ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.